2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲಾ ರಾಶಿಗಳಲ್ಲಿ ಕಂಡುಬರುತ್ತದೆ. ವೃಶ್ಚಿಕ ರಾಶಿ. ಶನಿಯು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ನಾಲ್ಕನೇ ಭಾವದಲ್ಲಿ ಅಸ್ತರಾಗುತ್ತಿರುವುದರಿಂದ ವೃಶ್ಚಿಕ ರಾಶಿಯವರಿಗೆ ಕುಟುಂಬದಲ್ಲಿ ಸಮಸ್ಯೆಗಳು ಕಂಡುಬರುವುದು, ವಿನಾಕಾರಣ ಮನೆಯವರ ವಾಗ್ವಾದಗಳಿಂದ ನಿಮಗೆ ಹಿಂಸೆಯಾಗುವುದು, ಆತ್ಮವಿಶ್ವಾಸ ಕಳೆದುಕೊಳ್ಳಬಹುದು. ತಾಯಿಯ ಕಡೆ ಗಮನವಹಿಸಿ, ತಾಯಿಯೊಡನೆ ಮನಸ್ತಾಪವಾಗುವ ಸಂಭವವಿದೆ. ಹಾಗಾಗಿ ಅವರೊಡನೆ ಕುಳಿತು ಸಮಾಧಾನದಿಂದ ಕೆಲ ಸಮಯ ಕಳೆಯುವುದರಿಂದ ಈ ಸಮಸ್ಯೆ ನಿವಾರಣೆಯಾಗುವುದು. ಕಾರ್ಯಕ್ಷೇತ್ರದಲ್ಲಿ ಮಂದಸ್ಥಿತಿ ಎನಿಸುವುದು. ನೌಕರಿಯಲ್ಲಿ ಬದಲಾವಣೆ, ಟ್ರಾನ್ಸ್ಫರ್ ಅಥವಾ ಉದ್ವೇಗದಲ್ಲಿ ಕೆಲಸ ಬಿಡುವ ಮನಸ್ಸಾಗಬಹುದು. ಅಂತಹ ನಿರ್ಣಯಗಳನ್ನು ತೆಗೆದುಕೊಳ್ಳದೆ ಈ ಸಮಯದಲ್ಲಿ ಶಾಂತವಾಗಿರುವುದು ಉತ್ತಮ. ನಿಮಗೆ ಬರುವ ಕಷ್ಟ ಮತ್ತು ಸಮಸ್ಯೆಗಳಲ್ಲಿ ನಿಮ್ಮನ್ನು ಅವುಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಪರಿಹಾರ ಕಂಡುಕೊಳ್ಳುವಿರಿ. ಭೂಮಿ ಮತ್ತು ಆಸ್ತಿ ವ್ಯವಹಾರಗಳನ್ನು ಈ ಸಮಯದಲ್ಲಿ ಮಾಡಬೇಡಿ ಮತ್ತು ಯಾರೊಡನೆಯೂ ಸಂಘರ್ಷಣೆಗೆ ಒಳಗಾಗುವುದು ಬೇಡ, ಏಕೆಂದರೆ ಕೊನೆಯಲ್ಲಿ ಯಾರೂ ನಿಮ್ಮ ಪರ ನಿಲ್ಲುವುದಿಲ್ಲ. ನಿಮ್ಮ ಒಡಹುಟ್ಟಿದವರ ಹಾಗೂ ನೆರೆಹೊರೆಯವರೊಡನೆ ಒಳ್ಳೆಯ ಬಾಂಧವ್ಯ ಇರಲಿ. ವೃತ್ತಿಯಲ್ಲಿ ಬದಲಾವಣೆ ಅಥವಾ ಮನೆಯ ಬದಲಾವಣೆಯಾಗುವ ಸಾಧ್ಯತೆ. ವಿದೇಶಕ್ಕೆ ಹೋಗಿ ನೆಲೆಸಲು ಯೋಚಿಸುತ್ತಿದ್ದರೆ ಇದು ಶುಭ ಸಮಯ. ಫೆಬ್ರವರಿ 29ರಂದು ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ಹನುಮನ ಆರಾಧನೆ ಮಾಡಿ ಅಥವಾ ಹನುಮಾನ್ ಚಾಲೀಸ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.